ಮನೆ ಕಟ್ಟಿ ನೋಡು, ಮದುವೆಯಾಗಿ ನೋಡು ಎಂಬ ಹಿಂದಿನವರ ಮಾತಿನಂತೆ ಈಗಿನ ಕಾಲದಲ್ಲಿ ಮದುವೆಯಾಗುವುದು ತುಂಬಾ ಕಷ್ಟದ ಕೆಲಸ. ಈ ಮಾತನ್ನ ಹೇಳೋಕೆ ಕಾರಣ ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ತಾಲೂಕಿನಲ್ಲಿ ನಡೆದಂತ ವಿಚಿತ್ರ ಒಂದು ಕ್ಷುಲ್ಲಕ ಕಾರಣಕ್ಕೆ ನಿಂತು ಹೋದ ಮದುವೆ ಪ್ರಸಂಗ. ಅಷ್ಟಕ್ಕೂ ಈ ಮದುವೆ ಮನೆಯಲ್ಲಿ ಏನಾಯ್ತು ಅಂದ್ರೆ, ಮದುವೆಯ ಹಿಂದಿನ ದಿವಸ ಆರತಕ್ಷತೆ ನಡೀತಿರುತ್ತೆ. ಈ ಆರತಕ್ಷತೆ ಕಾರ್ಯಕ್ರಮಕ್ಕೆ ವರನ ಕಡೆಯ ಕೆಲವರು ಲೇಟಾಗಿ ಬಂದು ಊಟಕ್ಕೆ ಕೂತಿದ್ರು. ಅವರಿಗೆ ಕ್ಯಾಟರಿಂಗ್ ಸಿಬ್ಬಂದಿ ಸರಿಯಾಗಿ ನೀರು ಕೊಡಲಿಲ್ಲ ಎಂಬ ಕಾರಣಕ್ಕೆ ವಧು ವರರ ಕುಟುಂಬದ ನಡುವೆ ಜಗಳ ಪ್ರಾರಂಭವಾಗಿದೆ. ಈ ಮದುವೆಯ ಮುಹೂರ್ತ ಭಾನುವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಇತ್ತು. ಆದರೆ ಎರಡು ಕುಟುಂಬಗಳ ನಡುವೆ ನಡೆದ ಜಗಳದಲ್ಲಿ ಅಂತ್ಯಗೊಂಡಿದೆ. ಅಷ್ಟಕ್ಕೂ ವಧುವರರಿಬ್ಬರು ಇಂಜಿನಿಯರ್ ಪದವೀಧರರಾಗಿದ್ದು, ಒಂದು ಸಣ್ಣ ಬಾಟಲ್ನಿಂದ ಲಕ್ಷಗಟ್ಟಲೆ ಖರ್ಚು ಮಾಡಿದ ಮದುವೆ ನಿಂತು ಹೋಗಿದ್ದು ನಿಜಕ್ಕೂ ವಿಪರ್ಯಾಸವೇ ಸರಿ.